ಫಸ್ಟ್ ಹದಿನಾರು ನೂರು ಮೀಟರ್ ರನ್ನಿಂಗ್ ಅನ್ನು ಬಿಡ್ತೀವಿ. ಇಲ್ಲಿ first group, second group, third group ಅಂತೇಳಿ ನಾಲ್ಕು ಗ್ರೂಪ್ಗಳನ್ನು ಮಾಡ್ಕೊಂಡಿವಿ. ನಾಲ್ಕರಲ್ಲಿ ಒಂದು ಗ್ರೂಪ್ ಆದ್ರೂ ನೀವು ಬರಬೇಕು. ಓಡ್ತಿರಲ್ಲ ಎಲ್ಲರೂ? ಇದಾದ್ಮೇಲೆ ನೆಕ್ಸ್ಟ್ ಪುಲಪ್ಸು, ಜಿಗ್ ಜಿಗಾಗ್ ನಡಿಗೆ, ಲಾಂಗ್ ಜಂಪ, ಹೈಟ, ವೇಟ, ಚೆಸ್ಟ ಎಲ್ಲ ಚೆಕ್ ಮಾಡ್ತೀವಿ. ಎಲ್ಲದರಲ್ಲಿ ಭಾಗವಹಿಸ್ಬೇಕು. ನೋಡಿ, ನಿಮ್ಮ ಟೈಮನ್ನು ನೀವು ತಿಳ್ಕೋದಿನ ಸ್ಟಾರ್ಟಿಂಗ್ ಅದ, ಆರಾಮ್ ಅಂಜುವಂಥದ್ದೇನಿಲ್ಲ. ಎರಡು ಸಾವಿರದ ಇಪ್ಪತ್ತಾರು ಇನ್ನ ಸ್ಟಾರ್ಟಿಂಗ್ ಅದ ರೀ, ಈಗ ಅದ ನೀವು ಆರಾಮ್, ಇನ್ನೂ ಅವಕಾಶ ಅದ. ಆದ್ರೂ ಸಹಿತ ಅವಕಾಶ ಐತೆ ಅನ್ನೋಕ್ಕಿಂತ ನಾವು Excellant ಹೊಡ್ಯಕ್ಕೆ ಪ್ರಯತ್ನ ಮಾಡಬೇಕು. Excellant ಅಂದ್ರೆ ಐದು ನಿಮಿಷ ಮೂವತ್ತು ಸೆಕೆಂಡ್ ಒಳಗೆ ಬರಕ್ಕೆ ಪ್ರಯತ್ನ ಮಾಡಬೇಕು. ಭಾಳಷ್ಟು ವಿದ್ಯಾರ್ಥಿಗಳು ಹೆಂಗಪ್ಪ ಅಂದ್ರೆ ಐದು ನಿಮಿಷ ಒಳಗೂ ಓಡ್ತಾರೆ ರೀ. ಐದು ನಿಮಿಷ ಒಳಗೆ ಓಡುವಂಥ ವಿದ್ಯಾರ್ಥಿಗಳು ಇರ್ತಾರೆ, ನಿಮ್ಗೆ ಗೊತ್ತಿರಲಿ, ಹಂಗಿರ್ತಾರೆ. ಅದಕ್ಕೆ ಆಮೇಲೆ ನೀವು ನಾಲ್ಕು ರೌಂಡ್ ಕಂಪ್ಲೀಟ್ ಕೊಡಬೇಕು, ಅದು ಇಂಪಾರ್ಟೆಂಟ್. ಗೊತ್ತಾಗದ್ರಿ? ಟೈಮ್ ಕವರ್ ಮಾಡಕ್ಕೆ ಪ್ರಯತ್ನ ಮಾಡಬೇಕು ಎಲ್ಲರೂ. ಓಕೆ, ರೆಡಿ ಇದಾರೆ ಎಲ್ಲರೂ? ರೆಡಿ ಇದಾರೆ ಎಲ್ಲರೂ? ಹಾಂ, ಓಕೆ. ರನ್ನಿಂಗ್ ಸ್ಟಾರ್ಟ್ ಆಗಿದೆ. ಇದು ಹೊಸ ಬ್ಯಾಚ್. ಸುಣ್ಣದಗೆರೆ ಸುಣ್ಣದಗೆರೆ ಒಳಗಡೆ ಯಾರು ಓಡಬಾರ್ದು. ನಾಲ್ಕುನೂರು ಮೀಟರ್ ಟ್ರ್ಯಾಕ್ ಕರೆಕ್ಟ್ ರನ್ನಿಂಗ್ ಮಾಡಬೇಕು. ನೋಡೋಣ, ಟೈಮ್ ನೋಡೋಣ. ಫಸ್ಟ್ ರೌಂಡ್ ಓಡ್ತಾ ಇದ್ದಾರೆ. ಇದು ಎರಡ್ ಸಾವಿರದ ಇಪ್ಪತ್ತಾರರ ಅಗ್ನಿವೀರ ಆರ್ಮಿ ಹೊಸ ಬ್ಯಾಚ್. ರನ್ನಿಂಗ್ ಒನ್ ಫಸ್ಟ್ ರೌಂಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಕೂತಾರ ಎಲ್ಲಾರು ಇಲ್ಲಿ ಬಂದು ಚಪ್ಪಾಳೆ ಕೊಡಪ್ಪ, ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಫಸ್ಟ್ ರೌಂಡ್ ಓಡ್ತಾ ಇದ್ದಾರೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿದಂತ ಭಾವಿ ಅಗ್ನಿವೀರರು ಇವತ್ತು ಡೆಮೋ ಆರ್ಮಿ ರ್ಯಾಲಿಯಲ್ಲಿ ಭಾಗವಹಿಸಿದ್ದಾರೆ. ಈಗ ಫಸ್ಟ್ ರೌಂಡ್ ಓಡ್ತಾ ಇದ್ದಾರೆ. ಪ್ರತಿಯೊಂದು ರೌಂಡು ಟೈಮನ್ನು ಹೇಳ್ತಾ ಇರ್ತೀವಿ, ಟೈಮನ್ನು ಗಮನಿಸಬೇಕು. ನಾಲ್ಕು ರೌಂಡ್ ಓಡಬೇಕು. ನಾಲ್ಕು ಗ್ರೂಪ್ನಲ್ಲಿ ಯಾವ್ದು ಬರ್ತದೆ ನೋಡ್ಬೇಕು, ನೀವು ಗಮನಿಸ್ಬೇಕು. ಇಲ್ಲಿ ಟೈಮನ್ನು ನೋಡ್ಬೋದು. ಪ್ರತಿಯೊಂದು ರೌಂಡ ಟೈಮನ್ನು ಹೇಳ್ತಾ ಇರ್ತೀವಿ. ಚಪ್ಪಾಳೆ ಹೊಡಿಬೇಕು ನೀವು.
ತಿರುಗಿಸ್ಬೇಕಪ್ಪ ಅದನ್ನ.
ಹಾ, ಸೌಂಡ್ ತಮ್ಮ ಅಲ್ಲ, ಟೈಮನ್ನು ನೋಡ್ತಾ ಇರ್ಬೇಕು.
ಒಂದು ಏಳು, ಒಂದು ಒಂಬತ್ತು, ಒಂದು ಹತ್ತು, ಒಂದು ಹನ್ನೆರಡು, ಒಂದು ಹದಿನಾಲ್ಕು, ಒಂದು ಹದಿನಾರು, ಒಂದು ಹದಿನೆಂಟು, ಒಂದು ಹತ್ತೊಂಬತ್ತು, ಒಂದು ಇಪ್ಪತ್ತೊಂದು, ಒಂದು ಇಪ್ಪತ್ನಾಲ್ಕು, ಒಂದು ಇಪ್ಪತ್ತೈದು, ಒಂದು ಇಪ್ಪತ್ತೇಳು, ಒಂದು ಇಪ್ಪತ್ತೊಂಬತ್ತು, ಒಂದು ಮೂವತ್ತೊಂದು, ಒಂದು ಮೂವತ್ತೆರಡು, ಒಂದು ಮೂವತ್ನಾಲ್ಕು, ಒಂದು ಮೂವತ್ತಾರು.
ಈಗ ಎರಡನೇ ರೌಂಡ್ ಓಡ್ತಾ ಇದ್ದಾರೆ. ಫಸ್ಟ್ ರೌಂಡ್ ಮುಗಿಸಿ ಎರಡನೇ ರೌಂಡ್ ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ. ನೋಡ್ಬೋದು. ನಾಲ್ಕು ರೌಂಡ್ ಕಂಪ್ಲೀಟ್ ಕೊಡಬೇಕು. ಇದು ಹೊಸ ನ್ಯೂ ಬ್ಯಾಚ್ ಅದ, ಎರಡು ಸಾವಿರದ ಇಪ್ಪತ್ತಾರು ಹೊಸ ನ್ಯೂ ಬ್ಯಾಚ್. ಇವತ್ತು ತಾರೀಕು ಎಷ್ಟು?
ಇವತ್ತು ತಾರೀಕು ಹದಿನೈದು ಸರ್.
ಹದಿನೈದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಇಂದು ರವಿವಾರ. ಪ್ರತಿ ರವಿವಾರಕ್ಕೊಮ್ಮೆ ಡೆಮೋ ಆರ್ಮಿ ರ್ಯಾಲಿಯನ್ನ ನಡೆಸ್ತಾ ಇರ್ತೀವಿ. ನೀವು ಸಿಲೆಕ್ಷನ್ ಆಗೋದು ಬಿಡುದು ನಿಮ್ ನಿಮಗೆ ಗೊತ್ತಾಗ್ತದೆ.
ಓಡಬೇಕು. ನಾಲ್ಕು ಗ್ರೂಪ್ಗಳಿದಾವೆ. ಸೆಕೆಂಡ್ ರೌಂಡ್ ಓಡ್ತಾ ಇದ್ರೆ ಬಹಳ ವೇಗವಾಗಿ ರನ್ನಿಂಗ್ ಒನ್ ಮಾಡ್ತಾ ಇದ್ದಾರೆ, ನೋಡ್ಬೋದು ನಾವು ಇಲ್ಲಿಗೆ. ಓಡ್ಬೇಕು, ಟೈಮ್ ನೋಡ್ಬೇಕು, ಟೈಮ್ ಕಡೆ ಲಕ್ಷ್ಯ ಇರ್ಬೇಕು. ಸೌಂಡ್ ತಿರುಗಿ ಸ್ವಲ್ಪ.
ಎರಡು ಮೂವತ್ತ್ಮೂರು, ಎರಡು ಮೂವತ್ತೈದು, ಎರಡು ಮೂವತ್ತೇಳು, ಎರಡು ಮೂವತ್ತೊಂಬತ್ತು, ಎರಡು ನಲವತ್ತೊಂದು, ಎರಡು ನಲವತ್ತ್ಮೂರು, ಎರಡು ನಲವತ್ತೈದು, ಎರಡು ನಲವತ್ತೇಳು, ಎರಡು ನಲವತ್ತೊಂಬತ್ತು, ಎರಡು ಐವತ್ತು, ಎರಡು ಐವತ್ತೆರಡು, ಎರಡು ಐವತ್ನಾಲ್ಕು, ಎರಡು ಐವತ್ತಾರು, ಎರಡು ಐವತ್ತೆಂಟು, ಎರಡು ಐವತ್ತೊಂಬತ್ತು, ಮೂರು ಒಂದು, ಮೂರು ಮೂರು, ಮೂರು ನಾಲ್ಕು, ಮೂರು ಆರು, ಮೂರು ಎಂಟು, ಮೂರು ಹತ್ತು, ಮೂರು ಹನ್ನೆರಡು, ಮೂರು ಹದಿನಾಲ್ಕು, ಮೂರು ಹದಿನಾರು, ಮೂರು ಹದಿನೆಂಟು, ಮೂರು ಇಪ್ಪತ್ತು, ಮೂರು ಇಪ್ಪತ್ತೆರಡು, ಮೂರು ಇಪ್ಪತ್ನಾಲ್ಕು, ಮೂರು ಇಪ್ಪತ್ತಾರು, ಮೂರು ಇಪ್ಪತ್ತೆಂಟು, ಮೂರು ಮೂವತ್ತು, ಮೂರು ಮೂವತ್ತೊಂದು.
ಈಗ ಮೂರನೇ ರೌಂಡ್ ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಮೂರನೇ ರೌಂಡ್ ಓಡ್ತಾ ಇದ್ದಾರೆ. ಏ, ಅಲ್ಲಿ ಸೈಡ್ ಕೂತಾರ ನೋಡ್ರಪ್ಪ, ಯಾರು ಸೈಡ್ ಕುಂದ್ರಬೇಡ್ರಿ. ನೋಡ್ರಿ, ನಾಲ್ಕು ರೌಂಡ್ ಕಂಪ್ಲೀಟ್ ಕೊಡ್ಬೇಕು. ಯಾರು ನಿಲ್ಲಂಗಿಲ್ಲ, ನಿತ್ರ ಪನಿಷ್ಮೆಂಟ್ ಕೊಡ್ತೀವಿ. ನೀವು ಸ್ಲೋ ಆದ್ರೂ ಅಲ್ಲಿ ನಿಂತಾರ ಎಲ್ಲಾರು ಕಾಣಿಸತ್ತ ನೀವು. ಅಲ್ಲಿ ನಿಂತಾರ ಸ್ಲೋ ಆದ್ರೂ ರನ್ನಿಂಗ್ ಮಾಡ್ಲೇಬೇಕು, ಓಡ್ಬೇಕು. ಮೂರನೇ ಚಪ್ಪಾಳೆ ಹೇಳ್ರಿ. ಮೂರನೇ ರೌಂಡ್ ಮುಗಿಸ್ಲಿಕ್ಕೆ ಬರ್ತಾ ಇದ್ರೆ ಮುಂದಿದ್ದಂತ ವಿದ್ಯಾರ್ಥಿ. ಬಹಳ ಬೇಗ ಟೈಮ್ ಹೇಳ್ರಿ ಸರ್.
ನಾಲ್ಕು ಹದಿಮೂರು, ನಾಲ್ಕು ಹದಿನೈದು, ನಾಲ್ಕು ಹದಿನೇಳು, ನಾಲ್ಕು ಹತ್ತೊಂಬತ್ತು, ನಾಲ್ಕು ಇಪ್ಪತ್ತೊಂದು, ನಾಲ್ಕು ಇಪ್ಪತ್ತ್ಮೂರು, ನಾಲ್ಕು ಇಪ್ಪತ್ತೈದು, ನಾಲ್ಕು ಇಪ್ಪತ್ತೆಂಟು, ನಾಲ್ಕು ಮೂವತ್ತು, ನಾಲ್ಕು ಮೂವತ್ತೆರಡು, ನಾಲ್ಕು ಮೂವತ್ನಾಲ್ಕು, ನಾಲ್ಕು ಮೂವತ್ತಾರು, ನಾಲ್ಕು ಮೂವತ್ತೆಂಟು, ನಾಲ್ಕು ನಲವತ್ತು, ನಾಲ್ಕು ನಲವತ್ಮೂರು, ನಾಲ್ಕು ನಲವತ್ತೈದು,
ಲಾಸ್ಟ್ ರೌಂಡ್ ಫಾಸ್ಟ್ ಮಾಡ್ರಿ. ಲಾಸ್ಟ್ ರೌಂಡ್, ಲಾಸ್ಟ್ ರೌಂಡ್ ಓಡ್ಬೇಕು, ಓಡ್ಬೇಕು. ಲಾಸ್ಟ್ ರೌಂಡ್, ಲಾಸ್ಟ್ ರೌಂಡ್ ಓಡ್ರಿ.
ಏಳು, ನಾಲ್ಕು ನಲವತ್ತೊಂಬತ್ತು, ನಾಲ್ಕು ಐವತ್ತೊಂದು, ನಾಲ್ಕು ಐವತ್ನಾಲ್ಕು, ನಾಲ್ಕು ಐವತ್ತಾರು, ನಾಲ್ಕು ಐವತ್ತೆಂಟು, ಐದು, ಐದು ಒಂದು, ಐದು ಮೂರು, ಐದು ಐದು, ಐದು ಏಳು, ಐದು ಒಂಬತ್ತು, ಐದು ಹನ್ನೊಂದು,
ಲಾಸ್ಟ್ ರೌಂಡ್.
Group one, group one, group one, group one, group one, group one. ಬರ್ಬೇಕು ಮುಂದಿದ್ದಂತ ವಿದ್ಯಾರ್ಥಿ ಗ್ರೂಪ್ ಒನ್ ಒಳಗೆ ಬರ್ಬೇಕು. Group one, group one, group one, group group one, group one, group one, group one, group two, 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 group three, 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 Group four, Group four, group four, group four, group four, group four, group group four, Four, group four, group four, group four, group four.
ನೀವು side side video. Hello. ಹಾಂ. Four, four. Very good, very good.
Close, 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 close. ನಿನ್ನ ಹೆಸರು ಹೇಳ್ಬೇಕು.
ಶ್ರೀನಿವಾಸ್ ಧರ್ಮಟಿ.
ಶ್ರೀನಿವಾಸ್ ಧರ್ಮಟ್ಟಿ. ಓಕೆ, ದೇವ್ ದೇವ್ರು ಒಳ್ಳೇದು ಮಾಡ್ಲಿಪ್ಪ. ಹಾಂ, ನೆಕ್ಸ್ಟ್ ಹಂಗ ಬರ್ರಿ. ಏ, ರನ್ನಿಂಗ್ ಪಾಸ್ ಮಾಡಿದಾರೆ, ಅಲ್ಲೇ ಲೈನ್ ಮಾಡ್ಕೊಂಡು ನಿಲ್ಬೇಕು, ಅಲ್ಲೇ ನಿಲ್ಬೇಕು, ಅಲ್ಲೇ ನಿಲ್ರಿ. ಹಾ, ನಿನ್ನ ಹೆಸರು ಹೇಳ್ಬೇಕಮ್ಮ.
ಹನುಮಂತ ಸಾವಳಗಿ.
ಹನುಮಂತೇಲಿ ಸಾವಳಗಿ.
ಪ್ರತೀಕ್ ತುಳಜನವ್ರು.
ಪ್ರತೀಕ್ ತುಳಜನವ್ರು ಯಾವ್ರು?
ಚಿಂಚಲಿ.
ಚಿಂಚಲಿ.
ನಿಪ್ಪಾಣಿ.
ನಿಪ್ಪಾಣಿ. ಹಾ.
ಮಲ್ಲಿಕಾರ್ಜುನ್ ಬಂಬರ್ಗಿ ಮಾಸ್ತೇಳಿ.
ಮಸ್ತಿ ಹೊಳ್ಳಿ. ಹಾ, ಹೂವಿನ ಹಡಗಲಿ. ಓಕೆ. ಹಾ, ನೆಕ್ಸ್ಟ್. ಹಾ, ಮುಂದಿನ ಯಾರು ನೋಡ್ರಪ್ಪ. ಏ, ಹೇಳ್ರಿ ಹೇಳ್ರಿ. ಓಕೆ, ನಿಮ್ಮ ಹೆಸರು, ನಿಮ್ಮ ಹೆಸರು, ಊರು, ಹಾ, ಅಡ್ರೆಸ್.
ಸರ್ ಹಂಚನಾಳ್.
ಹಂಚನ್ಯಾಳ್. ಹಾ.
ಸರ್ ಕಿರಣ್ ನಾಗ್ನಿಕರ್ ಸರ್, ಹುಬ್ಳಿ.
ಹುಬ್ಳಿ.
ಸಂದೇಶ್ ಮೊಕಾಶಿ ಸಂಕೇಶ್ವರ್.
ಸಂಕೇಶ್ವರ್.
ಶಿವಾನಂದ್ ಕಿದರ್ ಹಳಿಂಗಿ. ಹಳಿಂಗಿ.
ಹಳಂಗ್ಲಿ.
ನಾಗಭೂಷಣ ಹೊಸಪೇಟೆ.
ಹೊಸಪೇಟೆ.
ವಿಜಯಕುಮಾರ್ ಬೀದರ್.
ಬೀದರ್.
ರವೀಂದ್ರ ಯಾದಗೂಡ ಸರ್.
ರವೀಂದ್ರ ಯಾದಗೂಡ. ಆಯ್ತು.
ನಮ್ಮ ಸಂಸ್ಥೆಯಲ್ಲಿ S S C G D, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು ಕರ್ನಾಟಕದಲ್ಲಿ ಯಶಸ್ವಿಯಾಗಿ ಇಪ್ಪತ್ತೊಂದನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ Agniveer, general duty, tradesman, army assistant officer, store keeper ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು.
Women military police, state ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ S S C G D, B S F, C R P F, Assam Rifles, I T B P, C I S F, S S B ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ ಕರ್ನಾಟಕ. ಪ್ರವೇಶ ಪ್ರಾರಂಭವಾಗಿದೆ.